87 ಪ್ರಾಪರ್ಟೀಸ್ ಅಪ್ರೂವಲ್ ಆಗಿದೆ. 7,500 ಪ್ರಾಪರ್ಟೀಸ್ ಸಿಟಿ ಲಿಮಿಟ್ಸ್ದಾಗ ತಂದಿದ್ದಾರ ಅಂತ ವೈರಲ್ ನಡೀತಾ ಇದೆ. ನಾನು ಈಗ ತಾನೇ ಕಮಿಷನರ್ ಸಾಹೇಬ್ರಿಗೆ ಭೇಟಿಯಾಗಿ ಎಲ್ಲ ಚರ್ಚೆ ಮಾಡಿದೆ. ಅವ್ರು ಹೇಳ್ತಾರೆ, 7,500 ಪ್ರಾಪರ್ಟೀಸ್ ಏನು ಸಿಟಿ ಲಿಮಿಟ್ಸ್ದಾಗ ಎಂಟ್ರಿ ಆಗಿದೆ, ಅದು ಸುಳ್ಳಿದೆ. 87 ಪ್ರಾಪರ್ಟೀಸು ಅಪ್ರೂವಲ್ ಏನಾಗಿದೆ, ಅದು ಲಾಗಿನ್ನಲ್ಲಿ ಅಪ್ರೂವಲ್ ಆಗಿದೆ. ನಾವು ಅಪ್ರೂವಲ್ ಮಾಡಿ ಇಶ್ಯೂಸ್ ಆಗಿಲ್ಲ. ಅದು ಯಾರು ಮಾಡಿದ್ದಾರೆ, ಅದು ತನಿಖೆ ನಾವು ಮಾಡಿಸ ಕೊಟ್ಟಿದ್ದು ಅಂತ ಕಮಿಷನರ್ ಸರ್ ಅವರು ಹೇಳೋದು ಈಗ ತಾನೇ ಅವ್ರ ಸ್ಟೇಟ್ಮೆಂಟ್. ನಾನು ಕಮಿಷನರ್ ಸರ್ ಅವ್ರಿಗೆ ಹೇಳೋದು ಏನು ಇಷ್ಟಪಡ್ತೀನಿ ಸೋಷಿಯಲ್ ಮೀಡಿಯಾ ಮುಖಾಂತರ ಅಂದರೆ, ಇವತ್ತು ರಾತ್ರಿ 3:30ಗೆ ಲಾಗಿನ್ ಮಾಡಿ 87 ಪ್ರಾಪರ್ಟೀಸ್ ಲಾಗಿನ್ನಲ್ಲಿ ಮೂವ್ ಆಗ್ತಾವ ಅಂದ್ರೆ, ಇದರಿಂದ ಯಾರು ಕೈವಾಡದ? ಏನು ಯಾರು ರಾಜಕಾರಣಿ ಕೈವಾಡೋದು, ಕಾರ್ಪೊರೇಟರ್ಸ್ ಅದನೋ? ಇದ್ರ ಮೇಲೆ CBI ತನಿಖೆ ಮಾಡ್ತಿರೋ, CID ತನಿಖೆ ಮಾಡ್ತಿರೋ, ಅದು ಲೀಗಲ್ ಆಗಿ ತನಿಖೆ, ಜುಡಿಷಿಯಲಿ ಇನ್ಕ್ವೈರಿ ಆಗ್ಬೇಕು. ಯಾಕಂದ್ರೆ ಇವತ್ತು ಬೆಳಗ್ಗೆ ಎಲ್ಲ ಸೋಷಿಯಲ್ ಮೀಡಿಯಾನಲ್ಲಿ ಅದು ಬಂದಿದೆ. ಬಂದ ಮೇಲೆ ಈಗ ನಾವು ನಮ್ಮ ತಾಯಿಯವ್ರ ಮಹಾನಗರ ಪಾಲಿಕೆ ಸದಸ್ಯರು ಇದ್ದಾರೆ. ಇವತ್ತು ಒಂದು ಕಾರ್ಪೊರೇಷನ್ ಅಲ್ಲಿ ಇಂಥ ದೊಡ್ಡ ಹಗರಣ ಆಗ್ತಾ ಇದೆ ಅಂದ್ರೆ, ಇವತ್ತೆಲ್ಲೋ ಒಂದ್ ಕಡೆ ಇಲ್ಲಿದ್ದಂತ ಸರ್ಕಾರಿಗೆ ಮುಜುಗರ ಆಗ್ತದ, ಇಲ್ಲಿದ್ದಂತ ಕಾರ್ಪೊರೇಟರ್ಸ್ಗಳಿಗೆ ಮುಖಭಂಗ ಆಗ್ತದೆ. ಯಾಕಂದ್ರೆ ಇವತ್ತು ಸಿಸ್ಟಮ್ ಏನಿದೆ ಕೆಟ್ಟ ಹೋಗ್ತಾ ಇದೆ ಅಂತ ಒಂದು ಜನರ ನಡುವೆ ಒಂದು ಕಾಣ್ ಬರ್ತಾ ಇದೆ. ಅದಕ್ಕೆ ದಯಮಾಡಿ ಇಲ್ಲಿದ್ದಂತ ಅಡ್ಮಿನಿಸ್ಟ್ರೇಷನ್, ಜಿಲ್ಲಾ ಅಧಿಕಾರಿಗಳು, ಮಹಾನಗರ ಪಾಲಿಕೆ ಕಮಿಷನರ್ ಅವರು ಇದ್ರ ಮೇಲೆ ತನಿಖೆ ಹಿಂಗ್ ಸ್ಟ್ರಾಂಗ್ಲಿ ತನಿಖೆ ಮಾಡ್ರಿ. ಇದರಿಂದ ಯಾರು ಕೈವಾಡದ, ಯಾವ ಆಫೀಸರ್ ಕೈವಾಡದ? ಇವತ್ತ ಬಿಲ್ ಕಲೆಕ್ಟರ್, RI, RO ಇವರೆಲ್ಲರೂ ಲಾಗಿನ್ ಮಾಡ್ಬೇಕಂದ್ರೆ ಇವ್ರಿಗೆ ಒಂದು ಪಾಸ್ವರ್ಡ್, ಒಂದು OTP ಇರುತ್ತೆ. ಈಗ ಇವ್ರಿಗೆ ಯಾರು ಫ್ರಾಡ್ ಮಾಡಿ ರಾತ್ರಿ ಲಾಗಿನ್ ಮಾಡಿದಾರ ಹೊರತು ಏನು ಇವರೇ ರಾತ್ರಿ ಕುತ್ಕೊಂಡು ಏನ್ ಲಾಗಿನ್ ಮಾಡಿದ್ದಾರೆ, ಇದ್ರ ಮೇಲೆ ಇನ್ಕ್ವೈರಿ ಆಗ್ಬೇಕು ಅಂತ ಇವತ್ತು ನಂದು ತಮ್ಮ ಚಾನೆಲ್ ಮುಖಾಂತರ ಜನರಿಗೆ ಒಂದು ಸತ್ಯವಂತ ಏನದ ಅದು ಕಮಿಷನರ್ ಅವರು ಹೇಳ್ಬೇಕಂತ ನಾನು ಒಂದು ಇಷ್ಟಪಡ್ತೀನಿ. 3.5 ಗಂಟೆ ಅಂತ ಹೇಳ್ತಾ ಇದ್ದಾರೆ. ನಾನು ಅದೇ ಈಗ ನಾವು ನೋಡ್ರಿ, ನಾವು ಕೇಳಾರ್ದೆ ನಾವು ಸುಮ್ಮನೆ ಸ್ಟೇಟ್ಮೆಂಟ್ ಕೊಡೋದು ತಪ್ಪಾಗ್ತದ. ಕಮಿಷನರ್ ಅವ್ರಿಗೆ ನಾನು ಹೋಗಿ ಭೇಟಿ ಆದೆ, ಮಹಾನಗರ ಪಾಲಿಕೆ ಕಮಿಷನರ್ ಸಾಹೇಬ್ರಿಗೆ. 87 ಪ್ರಾಪರ್ಟಿ ಲಾಗಿನ್ ನಲ್ಲಿ ಮೂವ್ ಆಗಿದ್ದು ಕರೆಕ್ಟ್ ಇದೆ ಅಂತ ಹೇಳಿದ್ರು. 7,500 ಪ್ರಾಪರ್ಟೀಸ್ ಏನು ಸಿಟಿ ಲಿಮಿಟ್ಸ್ ತಂದು ಇವೆಲ್ಲ ಹಗರಣ ಆಗಿದೆ ಅಂತ ಏನಿದೆ, ಅದು ಸುಳ್ಳಿದೆ ಅಂತ ಕಮಿಷನರ್ ಅವರು ಹೇಳ್ತಾರೆ. ಈಗ 87 ಆಗ್ಬೇಕಂದ್ರೇನು ಕಾನೂನು ವಿರೋಧಾಗಿ ಆಗಿದೆ ಅದು, ಅದ್ರ ಮೇಲೆ ತನಿಖೆ ಆಗ್ಬೇಕು. ನೀವು ಲೀಗಲ್ ಆಗಿದೆನಾ, ಇನ್ಲೀಗಲ್ ಆಗಿದೆ, ಏನು ಆಫೀಷಿಯಲ್ ಕೈವಾಡಿದೆ, ಅದು ನೀವು ತನಿಖೆ ಮಾಡ್ರಿ ಅಂತ ನಾನು ಹೇಳಿದೆ ಸಾಹೇಬ್ರು. ಇವತ್ತ ಮಹಾನಗರ ಪಾಲಿಕೆ ಇವತ್ತಿಗೆ ಇದು ಮೂರನೇ ಮೇಯರ್ ಎಲೆಕ್ಷನ್ ಈಗ ಆಗ್ಲಕ್ ಹೋಗ್ತಾ ಇದೆ 7ನೇ ತಾರೀಕಿಗೆ. ಫಸ್ಟ್ ಮೇಯರ್ ಎಲೆಕ್ಷನ್ ಆದಾಗ BJP ಸರ್ಕಾರ ಅಧಿಕಾರದಾಗಿತ್ತು.
ಸೆಕೆಂಡ್ ಆದಾಗ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿದೆ. ಇವತ್ತ ಬಿಜೆಪಿ ಸರ್ಕಾರದಾಗ ಏನ್ ಡೆವಲಪ್ಮೆಂಟ್ ಆಗಿದೆ, ಏನ್ ಫಂಡ್ ಬಿಡುಗಡೆ ಮಾಡಿದ್ದಾರೆ, ಇಲ್ಲಿ ಕಾಂಗ್ರೆಸ್ ಸರ್ಕಾರದಾಗ ಕಾರ್ಪೊರೇಷನ್ಗೆ ಫಸ್ಟ್ ಆಫ್ ಆಲ್ ಡೆವಲಪ್ಮೆಂಟಿಗೆ ಯಾವ್ದು ಬಜೆಟ್ ಇಲ್ಲ. ಇವತ್ತು ನಮ್ದೇ ಒಂದು ಉದಾಹರಣೆ ತಗೋರಿ, 3 ವರ್ಷ ಆಗಿದೆ, ನಮ್ಮ ವಾರ್ಡಿಗೆ ಒಂದು 25 ಲಕ್ಷ ಅಷ್ಟೇ ನಮ್ಗೆ ಮಹಾನಗರ ಪಾಲಿಕೆಯಲ್ಲಿಂತ ಬಂದಿದೆ ಫಂಡ್ ಬಜೆಟ್ ನಮ್ಮ ವಾರ್ಡ್ ಡೆವಲಪ್ ಮಾಡಕ್ಕೆ. ಇವತ್ತ ಕಾಂಗ್ರೆಸ್ MLA ಇದ್ದಾರೆ, KKRDBದಾಗ ತಮ್ಮ ಕಾರ್ಪೊರೇಟರ್ಗಳಿಗೆ 2-2 3-3 ಕೋಟಿ ಕೊಡ್ತಾ ಇದ್ದಾರೆ, ಪರ್ಸೆಂಟೇಜ್ ತಗೋತಾ ಇದ್ದಾರೆ. ಇವತ್ತು JDS corporator ಯಾಕೆ ನಾವು ಬಜೆಟ್ ಕೊಡ್ಬೇಕು, ಫಂಡ್ ಕೊಡ್ಬೇಕಂತ ಅಲ್ಲಿ ಒಂದು ರಾಜಕೀಯ ಆಗ್ತಾ ಇದೆ. ಈ ಬಜೆಟ್ ಬಗ್ಗೆ, ಫಂಡ್ ಬಗ್ಗೆ, ಡೆವಲಪ್ಮೆಂಟ್ ಬಗ್ಗೆ ನಾನು ಸ್ವತಃ ಇಲ್ಲಿದ್ದ ಉಸ್ತುವಾರಿ ಮಂತ್ರಿ ಅವರಿಗೆ ನಾನು ಭೇಟಿಯಾಗಿದೆ. ರೈಟಿಂಗ್ ನಲ್ಲಿನೂ ಪ್ರಿಯಾಂಕ್ ಖರ್ಗೆ ಸಾಹೇಬ್ರಿಗೆ ನಾನು ಲೆಟರ್ ಕೊಟ್ಟಿದ್ದೀನಿ, ಸರ್ ನಮ್ಮ ವಾರ್ಡ್ನಲ್ಲಿ ಅಭಿವೃದ್ಧಿ ಸಲಗ ನಮ್ಗೆ ಇಲ್ಲಿದ್ದಂತ ಶಾಸಕರು ನಮ್ಗೆ ಯಾವ್ದು ಫಂಡ್ ಬಿಡುಗಡೆ ಮಾಡ್ತಾ ಇಲ್ಲ ಅಂತ ನಾವು ಸ್ವತಃ ಇವತ್ತ ಮಿನಿಸ್ಟರ್ ಸಾಹೇಬ್ರ ಮಾಹಿತಿಗೆ ನಾವು ತಂದು, ಇವತ್ತಿಗೆ ನಮ್ಗೆ ಯಾವ್ದು 1 ರೂಪಾಯಿ ನಮ್ಗೆ KKRDBಲಿಂದ ಬಂದಿಲ್ಲ. ನಾನು ಮೊನ್ನೆ KKRDB ಅಧ್ಯಕ್ಷರಿಗೆ ನಾನು ಭೇಟಿಯಾದೆ, ಅಜಯ್ ಸಿಂಗ್ ಅವರಿಗೆ, ಸರ್ ನಮ್ ವಾರ್ಡಿಗೆ ಡೆವಲಪ್ಮೆಂಟ್ ಮಾಡಕ್ ಸ್ವಲ್ಪ ಅನುದಾನ ನಮ್ಗೆ ಬಿಡುಗಡೆ ಮಾಡ್ರಿ ಅಂದಾಗ ಅಜಯ್ ಸಿಂಗ್ ಸಾಹೇಬ್ರು ಏನಂತಾರೆ, ಇಲ್ರಿ MLA ಅವ್ರ ಲೆಟರ್ ತಗೊಂಡ್ ಬರ್ರಿ ಅಂತಾರೆ. ನಾನು MLA ಅವ್ರ ಮನೆಗೆ ಹೋದೆ, ನಮ್ಮ ವಾರ್ಡಿಗೆ ಡೆವಲಪ್ಮೆಂಟಿಗೆ ಕೊಡ್ರಿ ಅಂತ ಅವ್ರ ಮಗ ಮಾತಾಡಿದ್ರು, ಅವ್ರನ್ನು ನಮ್ಗೆ ಏನ್ ಮಾಡಿಲ್ಲ. ಇವತ್ತ ಕಾರ್ಪೊರೇಷನ್ದಾಗ ತಾವ್ ಹೇಳಂಗ ಹಿಂದ ಕಮಿಷನರ್ ಸಾಹೇಬ್ರದ್ದು ಚೆಕ್ ಫೇಕ್ ಸೈನ್ ಮಾಡಿ ಹಲವಾರು ಹಗರಣಗಳು ಕಾರ್ಪೊರೇಷನ್ ನಲ್ಲಿ ಆಗಿದೆ, ಆಗ್ತಾನೂ ಇದೆ. ಇದ್ರ ಮೇಲೆ ಇಲ್ಲಿ ಇದ್ದಂತ ಜಿಲ್ಲಾಧಿಕಾರಿಗಳು, ಇಲ್ಲಿ ಇದ್ದಂತ ಕಮಿಷನರ್ ಸಾಹೇಬರು ಗಮನ ಕೊಡಬೇಕು. ಗಮನ ಕೊಟ್ಟು ಇವತ್ತು ಎ ಖಾತಾ ಬಿ ಖಾತಾ ಹೆಸರ ಮೇಲೆ ಏನು ಲೂಟಿ ಆಗ್ತಾ ಇದೆ. ಅವಾಗ 9 ಜನರಿಗೆ ಲಾಗಿನ್ ಕೊಟ್ಟಿದ್ರು, ಈಗ 4 5 ಜನರಿಗೆ ಲಾಗಿನ್ ಮಾಡಿದ್ದಾರೆ. ಇವತ್ತು ಅದು ಹಗರಣ ಏನಾಗ್ತಾ ಇದೆ ಅದನ್ನ ನಿಲ್ಸ್ಬೇಕು. ನಿಲ್ಸ್ ಮೇಲೆ ಇವತ್ತ ನೀವು ಅಂದಂಗ ಇವತ್ತು ಜನ ಇವತ್ತೊಂದು ಈ ಖಾತಾ ಮಾಡ್ಬೇಕಂದ್ರೆ 30-30 ದಿನ ಇವತ್ತು ಜನರಿಗೆ ಓಡಾಡಿಸ್ತಾ ಇದ್ದಾರೆ. ಮೊನ್ನೆ ಝೋನಲ್ 1 ಕಮಿಷನರ್ ಸಾಹೇಬರು ಕಾಂಬ್ಳೆ ಸಾಹೇಬ್ರ ಬಲ್ಲಿ ನಾನು ಕೂತಾಗ ಒಬ್ಬ ವಯಸ್ಸಾದವರು ಸೀನಿಯರ್ ಸಿಟಿಜನ್ ಬಂದರು. ಬಂದು ಕಮಿಷನರ್ ಸರ್ ಅವರೇ ನಿಮ್ ಕಾಲ್ ಬೀಳ್ತೀನಿ ನಾನು, ಒಂದ್ 3 ತಿಂಗಳಾಗಿದೆ ನಮ್ಗೆ ಈ ಖಾತಾ ಇಶ್ಯೂ ಮಾಡಿಲ್ಲ ಅಂದಾಗ ಇಮಿಡಿಯೇಟ್ ಕಾಂಬ್ಳೆ ಸರ್ ಅವ್ರಿಗೆ ಕೂಡಿಸಿ ಅವ್ರ ಲಾಗಿನ್ ನಲ್ಲಿ ಮೂವ್ ಮಾಡಿ ಇಮಿಡಿಯೇಟ್ ಪ್ರಿಂಟ್ ತರಿಸಿ ಅವ್ರು ಕೊಟ್ರು. ನೀವು ಅಂಥದ್ದು ಮಾಡಕ್ ಹೋಗ್ಬೇಡ್ರಿ, ನೀವು ಕೂಡ್ರಿ, ನಾನು ಹೊಸಬ ಇದ್ದೀನಿ, ನಾನು ಸಮಸ್ಯೆ ಬಗೆಹರಿಸ್ತೀನಿ ಅಂತ ಬಗೆಹರಿಸಿದ್ರು ಕಮಿಷನರ್, ಝೋನಲ್ ಕಮಿಷನರ್ ಕಾಂಬ್ಳೆ ಸಾಹೇಬರು. ಅದೇ ತರ ಕಾರ್ಪೊರೇಷನ್ ನಲ್ಲಿ ಈ ಏಜೆಂಟ್ಗಳು ಏನಿದ್ದಾರೆ ದಲಾಲರು, ಇವ್ರದ್ದು ಹೊಳಿ ಬಹಳ ಆಗಿದೆ. ಕಮಿಷನರ್ ಸರ್ ಅವ್ರಿಗೆ ನಾನು ಹೇಳಿದ್ದೀನಿ, ಈ ಏಜೆಂಟ್ ದರ್ಬಾರ ಬಂದ್ ಮಾಡ್ರಿ, ಇದರಲ್ಲಿ ಜನ ಮೋಸ ಆಗ್ತಾ ಇದ್ದಾರೆ, ಜನರಿಗೆ ಅನ್ಯಾಯ ಆಗ್ತಾ ಇದೆ.
ಇವತ್ತು ನಾವು ನಮ್ಮ ತಾಯಿಯವರು ಮಹಾನಗರ ಪಾಲಿಕೆ ಸದಸ್ಯರಿದ್ದಾರೆ. ಇವತ್ತು ನಿಮ್ ಸೋಷಿಯಲ್ ಮೀಡಿಯಾ ಮುಖಾಂತರ ನಾನು ಹೇಳಕ್ ಇಷ್ಟಪಡ್ತೀನಿ, ನಮ್ಗೆ ಮಹಾನಗರ ಪಾಲಿಕೆಗೆ ಬರ್ಬೇಕಂದ್ರೆ ನಾಚಿಕೆ ಆಗ್ತದೆ. ಯಾಕಂದ್ರೆ ಜನರಿಗೆ ನಾವ್ ಏನ್ ಅಭಿವೃದ್ಧಿ ಕೊಡ್ಬೇಕು, ಜನರಿಗೆ ನಾವ್ ಏನ್ ಉತ್ತರ ಕೊಡ್ಬೇಕಂತ. ಇವತ್ತು ಕೆಟ್ಟೋಗಿದೆ, ಇಲ್ಲಿದ್ದಂತ ಅಡ್ಮಿನಿಸ್ಟ್ರೇಷನ್ ಅನ್ನೋದೇ ಕೆಟ್ಟೋಗಿದೆ. ಅದಕ್ಕ ದಯಮಾಡಿ ಮುಂದಿನ ದಿನದಾಗ ನಾವು ಮಹಾನಗರ ಪಾಲಿಕೆ ಸದಸ್ಯರಿಗೆ ನಾವು ಮತ್ತೆ ಬರಲ್ಲ ಅಂತ ಇವತ್ತು ಸೋಷಿಯಲ್ ಮೀಡಿಯಾ ಮುಖಾಂತರ ನಾನು ಹೇಳ್ತೀನಿ. ಯಾಕಂದ್ರೆ ಇವತ್ತು ರಾಜಕೀಯ, ಈ ಮಟ್ಟದ ರಾಜಕೀಯ ಇಲ್ಲಿ ಇದ್ದಂತ MLAಗಳು ಆಗ್ಲಿ ಮಾಡ್ತಾರಂದ್ರೆ ಇದು ಇವ್ರಿಗೆ ನಾಚಿಕೆ ಬರ್ಬೇಕು. ಜನ ಇವತ್ತು ನಮ್ಗೇನ್ ಆಯ್ಕೆ ಮಾಡಿರ್ತಾರ, ಇವತ್ತು ಅವ್ರಿಗೆ ಕುಡಿಯಕ್ ನೀರ್ ಕೊಡಕ್ ನಮ್ಗೆ ಆಗ್ತಾ ಇಲ್ಲ. ಇವತ್ತ ಡೈಲಿ ಕಸಗಳು ನಾವು ಕ್ಲೀನ್ ಮಾಡಕ್ ಆಗ್ತಾ ಇಲ್ಲ, ವೆಹಿಕಲ್ಗಳು ಕಳ್ಸಕ್ ಆಗ್ತಾ ಇಲ್ಲ, ಇವೆಲ್ಲ ತೊಂದರೆ ಆಗ್ತಾ ಇದೆ. ಜನ ನಮ್ಗೆ ಓಟ್ ಕೊಟ್ಟ ಮೇಲೆ ಜನ ನಮ್ಗೆ ಪ್ರಶ್ನೆ ಆಗ್ತಾ ಇದ್ದಾರೆ, ನೀವ್ ಏನ್ ಮಾಡ್ತಾ ಇದ್ದೀರಿ ಅಂತ. ನಾವು ಬಂದು ಇಲ್ಲಿ ಕಮಿಷನರ್ ಅವರಿಗೆ, ಇಲ್ಲಿ ಇದ್ದಂತ ಅಧಿಕಾರಿಗಳಿಗೆ ನಾವು ಈ ವಿಷಯ ತಿಳಿಸಿದ್ರೆ ಇದ್ರ ಮೇಲೆ ಯಾವ್ದು ಆಕ್ಷನ್ ತಗೊಲ್ಲ. ಅದಕ್ಕ ಈ ಸರ್ಕಾರ ಆಗ್ಲಿ, ಹಿಂದಿನ ಸರ್ಕಾರ ಬಿಜೆಪಿ ಸರ್ಕಾರ ಆಗ್ಲಿ, ಸರ್ಕಾರಕ್ಕೆ ಸಂಬಂಧ ಇಲ್ಲ. ಮಹಾನಗರ ಪಾಲಿಕೆನಲ್ಲಿ 55 ಕಾರ್ಪೊರೇಟರ್ಸ್ ಜನಪ್ರತಿನಿಧಿ, ಜನ ಸಿಟಿಜನ್ದು ಅಭಿವೃದ್ಧಿ ಮಾಡಕ್ಕೆ, ಸಿಟಿ ಜನರದು ಡೆವಲಪ್ ಮಾಡಕ ಜನರು ಇವ್ರಿಗೆ ಆಯ್ಕೆ ಮಾಡಿದ್ರು.